ಈ ಮೋಟ್ರ್ ಸುಟ್ಟಿತ್ತು, ಎತ್ತಕ್ಕೆ ಬಂದಿವಿ. ಆರು ಪೈಪ್ ಅದಾವ. ಆರು ಪೈಪ್ನ್ಯಾಗ ಆಲ್ರೆಡಿ ಒಂದು ಪೈಪ್ ಎತ್ತೀವಿ, ಇನ್ನ ಐದು ಪೈಪ್ ಅದಾವ, ಅವನು ಎತ್ತಬೇಕು. ಓಕೆ, ಇದೇ ಥರ ವಿಡಿಯೋಸ್ ನೋಡ್ತಾ ಇರಿ, ನಮ್ಮ ಪೇಜ್ನ ಫಾಲೋ ಮಾಡಿ, ಆಮೇಲೆ ಶೇರ್ ಮಾಡಿ ರೈತ ಮಿತ್ರರಿಗೆ. Okay, thanks. ಎರಡು ಪೈಪ್ ಎತ್ತೀವಿ, ಮೂರನೇ ಪೈಪ್ ಎತ್ತಬೇಕಂದ್ರ ಮುಂಡೆ ಮಗಂದು ಹಿಡ್ಕೊಂಬಿಟ್ಟೈತೆ ಮೋಟ್ರ. ಇದನ್ನು ಏನಾದರೂ ಒಂದು ಮಾಡಿ ಆ ಕಡೆ ಈ ಕಡೆ ಅಲ್ಲಾಡಿಸಿ ಎತ್ತಬೇಕು. ಒಳಗೋತು ಬರ್ತಿಲ್ಲ, ನೋಡಮ್. ಶತ ಪ್ರಯತ್ನ ಪಟ್ಟು ಮೋಟ್ರ ಎತ್ತಿದ್ವಿ, ಬಂತು. ಭಾಳ ಹಿಡ್ಕೊಂಡ್ಬಿಟ್ಟಿತ್ತು. ಆ ಥರ ಈ ಥರ ಯಾವ್ಯಾವ್ದೋ ಥರ ಮಾಡಿ ಮೋಟ್ರನ್ನ ಸೈಡಿಗೆ ತೆಗ್ದಿದ್ದೀವಿ. ನೋಡಿ ಎಲ್ಲೆಲ್ಲಿ ಹೋಗ, ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಹೊಸ್ತಾಳಿ ಕಲ್ಲು ಭಾಳ ಬೋಡ್ರಸ್ ಇದೆ ಈ ಬೋರಲ್ಲಿ. ಭಾಳ ಸತಾಯಿಸ್ತು ಮೋಟ್ರ ಎತ್ತೋಕೆ. ಇಲ್ಲಿ ನೋಡಿ ಯಾವ ಥರ ಸ್ಕ್ರ್ಯಾಚ್ ಆಗಿದೆ. ಇಲ್ಲೆಲ್ಲ ನೋಡಿ ಮೋಟ್ರಕ್ಕೆ ಸ್ಕ್ರ್ಯಾಚಸ್. ಇಲ್ಲಿ ನೋಡಿ ಯಾವ ಥರ ಆಗಿದೆ, ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗಿ.
ಮಲ್ಕಣ ಹಿಂಗೆ ಬೋರ್ನ.
ಯಪ್ಪ, ಮೊನ್ನೆ ಮೋಟ್ರು ಸುಟ್ಟಿತ್ತು, ಎತ್ತಕ್ಕೆ ಬಂದಿದ್ವಲ್ಲ, ಎತ್ಕೊಂಡು ಇವಾಗ ಅದನ್ನ ಮೋಟ್ರ್ ಎಲ್ಲ ರಿವೈಂಡಿಂಗ್ ಮಾಡ್ಕೊಂಡು ಬಂದಿದ್ದೀವಿ ಇಳ್ಸಕ್ಕೆ. ಅದ್ರದ್ದು ಪಂಪು ಹೋಗಿತ್ತು, ಇದಕ್ಕೆ ಹೊಸ ಪಂಪ್ ತೊಗೊಂಬಂದಿವಿ. ಆಮೇಲೆ ಇದಕ್ಕೊಂದು ನಿಪ್ಪಲ್ಲು ತಂದೀವಿ. ಅದಾದ್ಮೇಲೆ ಈ ಕೇಸಿಂಗು ಹೊಡಿತೈತಲ್ಲ, ಆ ಒಂದು ಉದ್ದೇಶಕ್ಕೆ ಇದು ಒಂದು ಟೈಲ್ ಪೀಸ್ ತಗೊಂಬಂದು ಇದಕ್ಕೆ ಹಾಕಿದ್ರೆ ಸ್ವಲ್ಪ ಸಾಧ್ಯ ಆದಷ್ಟು ಕೇಸಿಂಗ್ ಹೊಡೆಯೋದಿಲ್ಲ. ಇದನ್ನು ಹಾಕೋಬೇಕು ರೈತರು. ಇವಾಗ ಕೇಬಲ್ ಜಾಯಿಂಟ್ ಮಾಡಿ ಮೋಟ್ರು ಪಂಪು ಮೋಟ್ರ್ ಫಿಟ್ ಮಾಡಿ ಮೋಟ್ರ್ ಇಳಿಸ್ಬೇಕು. ಓಕೆ, thanks. ಇದೇ ಥರ ವಿಡಿಯೋಸ್ ವಾಚ್ ಮಾಡ್ತಾ ಇರಿ. Okay, thanks. Pump motor ಆಮೇಲೆ ಕೇಬಲ್ ಜಾಯಿಂಟು ಎಲ್ಲ ನೀಟಾಗಿ ರೆಡಿ ಆಯಿತು. ಆಮೇಲೆ ಪಂಪು ಮೋಟ್ರನ್ನು ಫಿಟ್ ಆಯಿತು. ಇದು ಕೇಸಿಂಗ್ ಟೈಲ್ ಪೀಸನ್ನು ಹಾಕಿದ್ವಿ. ಇವಾಗ ಮೋಟ್ರು ಇಳಿಸೋದು, ಪೈಪು ಐದೈದು ಪೈಪ್ ಇಳಿಸೋದು. ಇದಕ್ಕೆ ನೂರ ನೂರು ಫೀಟ್ ಇರೋದು ಇದು. ನೀರು ಚೆನ್ನಾಗಿ ಬರುತ್ತೆ, ನೋಡೋಣ. ಕರೆಂಟ್ ಬಂತಂದ್ ಕರೆಂಟು ಇದೆ. ಮೋಟ್ರ ಎಲ್ಲ ಇಳಿಸಿ ಮೋಟ್ರ ಸ್ಟಾರ್ಟ್ ಮಾಡೋಣ, ನೀರು ಹೇಗೆ ಬರುತ್ತೆ ಅಂತ. ಓಕೆ, thanks. ಇದೇ ತರ ವಿಡಿಯೋಸ್ನ ವಾಚ್ ಮಾಡ್ತಾ ಇರಿ, ನಮ್ಮ ಪೇಜ್ನ ಫಾಲೋ ಮಾಡಿ, ಆಮೇಲೆ ಶೇರು ಕಾಮೆಂಟು ಮಾಡಿ, ರೈತ ಮಿತ್ರರಿಗೆಲ್ಲ ಶೇರ್ ಮಾಡಿ. Okay, thanks. ಎತ್ರೆ ಎತ್ರೆ ಹುಷಾರಾಗಿ ಎತ್ರೆ.
ಎತ್ತಿ ಮೇಲೆ ಇಟ್ರ.
ಹಾ, ನೀವು ಮೇಲೆ ಯಾರು ಹಿಡ್ಕರಿ, ಗಟ್ಟಿಯಾಗಿ ಹಿಡ್ಕರಿ. ಹ್ಮ್ ಹ್ಮ್ ಸಾಕಲ್ಲೇ ಬಿಡಪ್ಪಿ. ಇವಾಗ ಆ ಕ್ಲಾಂಪ್ ಹಿಡ್ಕದ ಮೇಲೆ. ಹಾ, ಎತ್ರಿ ಹಂಗೆ ಸುಮ್ಮನೆ ಸಿಂಪಲ್ ಎತ್ರಿ. ಹಾ
ತಡಿ ರಾಜ ತಡಿ. ಎಟ್ಟಿಗ
ಮ್ಯಾಲಿ ಕ್ಲಾಂಪ ಹಿಡ್ಕರ್ರಿ.
ನಾನು ಕೇಳಿದೆ.
ಹಾ, ಮ್ಯಾಲೇದ್ ಹಿಡ್ಕರ್ರಿ, ಮ್ಯಾಲೇದ್ ಹಿಡ್ಕರ್ರಿ, ಮ್ಯಾಲೇದ್ ಹಿಡ್ಕರ್ರಿ.
ಯಾವ್ದು ಹಿಡ್ಕೋಬೇಡ ಮೇಲೆ ದುಡ್ಕ ಮೇಲೆ. ಇದ್ನ ಹಿಡ್ಕಿದ್ನ ನಂದು ಬಿಡು ಇವಾಗ.
ನಿನ್ ಕೈ ತಕ್ಕ ಅಲ್ಲೇ, ಹಾ ಅಲ್ಲಿನ ಕೈ ತಕ್ಕ.
ರಾಜ ಕೈ ಕೇಬಲ್.
ಹಾ ಓಕೆ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಅಣ್ಣ ಮೋಟ್ರ ಪೈಪಲ್ಲಿ ಇದು ಹಗ್ಗಲ್ಲೇ ಹೆಂಗ್ ಇಳಿಸ್ಬೇಕಂತ ಕೇಳಿದ್ರು. ಅದನ್ನ ಇವಾಗ ತೋರಿಸ್ತಿದೀನಿ. ಏನಿಲ್ಲ, ಇದು ಒಂದು ರಾಡು ಅಥವಾ ಇದೇ ತರ ಒಂದು ಪಾನರ್ ತಗೊಂಡು ಈ ತರ ಒಬ್ರು ಹಿಡ್ಕೋಬೇಕು, ಹಿಡ್ಕೊಬರ. ಹ್ಮ್ ಅದನ್ನ ಹಿಡ್ಕೊಂಡು ಈ ಹಗ್ಗ ತಗೊಂಡು ಈ ತರ ರೌಂಡ್ ಮಾಡ್ಕೋಬೇಕು. ಇದನ್ನ ಈ ತರ ಈ ತರ ಸುತ್ತಬೇಕು. ಎಷ್ಟು ನಿಮ್ಗೆ ಎಷ್ಟು ರೌಂಡ್ ಎಷ್ಟು ಪೈಪ್ ಇರ್ತವೆ ಆ ತರದ ಅದ್ರ ಮೇಲೆ ಮಾಡ್ಕೊಂಡು ಈ ತರ ಟೈಟ್ ಮಾಡ್ಕೋಬೇಕು. ಸ್ವಲ್ಪ ಹಗ್ಗ ಈ ತರ ಟೈಟ್ ಮಾಡ್ಕೊಂಡ್ರೆ ಹಗ್ಗ ಲೂಸ್ ಆಗಲ್ಲ. ಈ ತರ ಟೈಟ್ ಮಾಡ್ಕೊಂಡು ಆಮೇಲೆ ಈ ತರ ಸುತ್ತು ಆದ್ಮೇಲೆ ಬನ್ನಿ ಬ್ರೋ, ಇಲ್ಲಿ ಒಬ್ರು ಹಿಡ್ಕೊರಿ. ಈ ಈ ಸೈಡ್ ಇಷ್ಟು ಹಿಡಿದಾದ್ಮೇಲೆ ಈ ರಾಡ್ನ ಈ ತರ ಬಗ್ಗಿಸ್ಬಿಡ್ಬೇಕು.
ಬೆಂಡ್ ಮಾಡು.
ಬಗ್ಗಿಸಾದ್ಮೇಲೆ ನಾವು ಕ್ಲ್ಯಾಂಪ್ ನಟ್ನ ಲೂಸ್ ಮಾಡ್ಬೇಕು. ಕೇಬಲ್ ಬಿಡು. ಈ ತರ ಸಿಂಪಲ್ ಆಗಿ ಲೂಸ್ ಬಿಡೋದು. ಕೇಬಲ್ ಎಳಿಲಿಲ್ಲ ಅಂದ್ರೆ ಇನ್ನ ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಇಷ್ಟೇ ಕೆಲಸ. ಈ ತೋರ್ಸೋದು ಈ ತರದ್.
ಈಸಿ ವೇ.
ಇದ್ರಲ್ಲಿಂದ ಈ ಮೆಥಡ್ ಇಂದ ಹತ್ತತ್ರ ಹದಿನೈದರಿಂದ ಇಪ್ಪತ್ತು ಪೈಪು ಇಳಿಸ್ಬೋದು. ನಮ್ ಕಡೆಗೆಲ್ಲ ಇರೋದು ಹತ್ತು, ಎಂಟು, ಏಳು ಈ ತರ ನಮ್ ಸೈಡ್ ಇರೋದು ಪೈಪು. ನಮ್ಗೆ ಇದು ಸೆಟ್ ಆಗಿದೆ. ನೀವು ಮತ್ತೆ ಕಾಮೆಂಟ್ ನಲ್ಲಿ ಹೇಳ್ಬೋದು ಇದೇನ್ ದೊಡ್ಡ ವಿಷಯ ಅಂತ. ಏನ್ ದೊಡ್ಡ ವಿಷಯ ಅಲ್ಲ, ಬಟ್ ನಮ್ಗೆ ದೊಡ್ಡ ವಿಷಯ. ಯಾಕಂದ್ರೆ ನಾವು ಇದರಿಂದ ನಮ್ಗೆ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲ ಅಂದ್ರೆ ಚೈನು ಅದು ಇದು ಅಂತ ನಮ್ ಕೈಲಿ ಆಗಲ್ಲ. Okay, thanks. Motor ಎಲ್ಲ ಇಳಿಸಿದ್ವಿ. ಇವಾಗ ಮೋಟ್ರ್ ಸ್ಟಾರ್ಟ್ ಮಾಡೋದು. ಸ್ಟಾರ್ಟ್ ಮಾಡಿ ಬ್ರೋ. ಸ್ಟಾರ್ಟ್ ಆಯ್ತು. ಓಕೆ, ನೀರು ಎಷ್ಟು ಚೆನ್ನಾಗಿ ಬರ್ತದೆ.
ಸ್ಟಾರ್ಟಿಂಗ್
ಎರಡು ಇಂಚ್ ಚೆನ್ನಾಗಿ ಬರುತ್ತೆ. ಇವರು ಮೋಟ್ರ ಸಿಗೆ ಬಿದ್ದಿತ್ತಂತ ಒಂದು ಕಾರಣಕ್ಕೆ ಸೋಪು ಆಮೇಲೆ ಶಾಂಪು ಏನೇನೋ ಹಾಕಿ ಇದನ್ ಮಾಡಿದ್ರು.
ಬಂದ್ ಮಾಡ್ಬೇಡ ತಡಿ.
ಹಾಗಾಗಿ ನೊರೆ ಬರ್ತಿದೆ. ಮತ್ತೆ ಈ ತರ ಏನ್ ನೊರೆ ಬರ್ತಿದೆ ಅಂತ ಕಾಮೆಂಟ್ ಮಾಡಕ್ ಹೋಗಬೇಡಿ. Okay, thanks. ಮೋಟ್ರ ಇಳಿಸಿದ್ದು ಆಯ್ತು, ನೀರು ಒಗ್ಸಿದ್ದಾಯ್ತು, ಆಮೇಲೆ ಫುಟ್ಬಾಲ್ ಫಿಟ್ ಮಾಡಿದ್ದು ಆಯ್ತು. ಇವಾಗ ನಮ್ಮ ಟೂಲ್ಸ್ ಎಲ್ಲ ತಗೊಂಡು ನಮ್ಮ ಅಂಬಾರಿ ಮೇಲೆ ಹತ್ಕೊಂಡು ಊರಿಗೆ ಹೋಗ್ಬಿಡೋದು. Okay, thanks. ಇದೇ ತರ ವಿಡಿಯೋಸ್ನ ವಾಚ್ ಮಾಡ್ತಾ ಇರಿ. ಸಾಧ್ಯ ಆದಷ್ಟು ಲೈಕ್ ಮತ್ತೆ ಶೇರು ಮಾಡ್ತಾ ಇರಿ ನಮ್ಮ ರೈತ ಮಿತ್ರರಿಗೆ. Okay, thanks.